ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ಎರಡು ಶುಭ ಸಮಾಚಾರದೊಂದಿಗೆ ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ಮೊದಲೇದೇನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ನಾವು ಗುರುತಿಸಿ ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. 2-3 ದಿವಸದ ಹಿಂದೆ ಅಷ್ಟೇ ನಾನು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ಅನ್ನ ಘೋಷಣೆ ಮಾಡಿದ್ದೀವಿ. ನೀವು ಕೂಡ ಗಿವ್ ಅವೇ ಪ್ರೈಸ್ ಅನ್ನ ಗೆಲ್ಲಬೇಕು ಅಂತಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತೀರಿ ಅವರನ್ನ ಗುರುತಿಸಿ ಖಂಡಿತವಾಗಿಯೂ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಅದೇ ಅಲ್ಲದೆ ಪ್ರತಿ ತಿಂಗಳು ಕೊನೆಗೆ ಒಬ್ಬ ವೀಕ್ಷಕರಿಗೆ ಒಂದು ಮೊಬೈಲ್ ಫೋನ್ ಮತ್ತು ಇನ್ನುಳಿದ 10 ಅದೃಷ್ಟಶಾಲಿ ವಿಜೇತರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕೆ? ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಅಂತ ಕೇಳ್ತಾ ವೀಕ್ಷಕರೇ, ಈ ವಿಡಿಯೋ ಸಾಮಾನ್ಯವಾದ ವಿಡಿಯೋ ಅಲ್ಲ. ಯಾಕೆಂದ್ರೆ ಜೀವನಕ್ಕೆ ಬೆಳಕನ್ನ ದಾರಿದೀಪ ತರುವಂತಹ, ದಾರಿ ದೀಪವಾಗಬಲ್ಲಂತಹ ವಿಡಿಯೋ ಇದು. ಹಾಗಾಗಿ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ಮ ಹತ್ರ ಇಟ್ಕೊಳ್ಳಾರ್ದೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರೊಂದಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು, ಉಚಿತವಾಗಿ ರೆಮಿಡಿಯನ್ನ ನಾವು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ ವೀಕ್ಷಕರೇ. ಇವತ್ತಿನ ವಿಷಯ ಕೂಡ ಅದ್ಭುತವಾಗಿದೆ. ಯಾಕೆ ಅಂತಂದ್ರೆ ನಿಮಗೆ ಒಂದು ಕೆಲಸದಲ್ಲಿ ನೋಡಿ, ಜೀವನದಲ್ಲಿ ಕಷ್ಟ ಬರುವುದು ಸಹಜ. ಯಾಕೆ ಅಂತಂದ್ರೆ ಹಗಲು ಹೇಗೆ ಇರುತ್ತೆ, ರಾತ್ರಿ ಹಗಲು ಬಂದ ನಂತರ ರಾತ್ರಿ ಬರಬೇಕು, ರಾತ್ರಿ ಬಂದ ನಂತರ ಹಗಲು ಬರಲೇಬೇಕು. ಇದು ಪ್ರಕೃತಿಯ ನಿಯಮ. ಅದೇ ರೀತಿ ಕಷ್ಟ ಬಂದ ನಂತರ ಸುಖ ಬರುತ್ತೆ, ಸುಖ ಇದ್ದಾಗ ಸುಖ ಬಂದ ನಂತರ ಕಷ್ಟ ಬಂದೇ ಬರುತ್ತೆ. ಹಾಗಾಗಿ ನಮಗೆ ಇವಾಗ ಕಷ್ಟ ಬಂದಿದೆ ಅಂತ ಹೇಳಿ ನಾವು ಎದೆಗುಂದಿ ಕೂತ್ಕೊಳ್ಳೋದು ಬೇಡ. ಕಷ್ಟವನ್ನ ಸಮರ್ಥವಾಗಿ ಧೈರ್ಯವಾಗಿ ಎದುರಿಸಬೇಕಾಗತ್ತೆ. ಆ ಹಂತದಲ್ಲಿ ನಿಮಗೆ ನೋಡಿ, ಜೀವನದಲ್ಲಿ ಯಾವುದೋ ಒಂದು ಕೆಲಸ ತುಂಬಾ ಅಂದ್ರೆ ತುಂಬಾ ಕಷ್ಟ ಕೊಡ್ತಾ ಇರುತ್ತೆ. ಉದಾಹರಣೆಗೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ, ಅಥವಾ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕಿದ್ರೆ ಅದು ಕೈ ಹಿಡಿತಾ ಇರೋದಿಲ್ಲ, ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಸಾಲ ತೀರ್ತಾ ಇರೋದಿಲ್ಲ. ಹೀಗೆ ಸಾಕಷ್ಟು ವಿಷಯಗಳು ಜೀವನದಲ್ಲಿ ಕಷ್ಟ ಕೊಡ್ತಾ ಇರುತ್ತೆ, ಮನಸ್ಸಿಗೆ ಚುಚ್ಚುತ್ತಾ ಇರುತ್ತೆ.
ಏನೇ ಪ್ರಯತ್ನ ಮಾಡ್ತೀವಿ, ಆದರೆ ಆ ಕೆಲಸದಲ್ಲಿ ನಮಗೆ ಯಶಸ್ಸು ಮತ್ತು ಜಯ ಅನ್ನೋದು ಎಂಡ್ ರಿಸಲ್ಟ್ ಝೀರೋ ಆಗಿರುತ್ತೆ. ಏನ್ ಮಾಡಬೇಕು ಹಾಗಾದ್ರೆ? ಒಂದೇ ಒಂದು ಉದಾಹರಣೆಯನ್ನ ಕೊಡ್ತೀನಿ. ಒಬ್ಬ ನೋಡಿ ವಿದ್ಯಾರ್ಥಿ ತಮ್ಮ ಶಿಕ್ಷಣವನ್ನ ಮುಗಿಸಿ ಅವರು ಇನ್ನೇನು ಡಿಗ್ರಿಯನ್ನ ಪಡೆದು, ಮಾಸ್ಟರ್ ಡಿಗ್ರಿಯನ್ನ ಪಡೆದು ಇಂಟರ್ವ್ಯೂಗೆ ಹೋಗ್ಬೇಕು, ಹೋಗ್ತಾರೆ. ಇಂಟರ್ವ್ಯೂಗೆ ಹೋಗಿ ಅಲ್ಲಿ ಪಾಪ ಅವ್ರಿಗೆ ಒಳ್ಳೆ ವಿದ್ಯಾರ್ಹತೆ ಇರುತ್ತೆ, ಒಳ್ಳೆಯ ನಾಲೆಜ್ ಇರುತ್ತೆ, ಆದರೆ ಕೆಲಸ ಸಿಗ್ತಾ ಇರೋದಿಲ್ಲ. ತುಂಬಾ ಅವರು ಹತಾಶರಾಗಿರ್ತಾರೆ. ಅದರೊಟ್ಟಿಗೆ ಇನ್ನ ಮದುವೆಯ ವಯಸ್ಸಿಗೆ ಬಂದಂತಹ ಮಕ್ಕಳು ಇರ್ತಾರೆ. ಪಾಪ ಏನೇ ಮಾಡಿದ್ರು ಕೂಡ ಪೇರೆಂಟ್ಸ್ ಅವ್ರು ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಆದ್ರೆ ಮದುವೆ ಸೆಟ್ ಆಗ್ತಾ ಇರೋದಿಲ್ಲ. ಕೆಲವೊಮ್ಮೆ ಅದು ಎಂಗೇಜ್ಮೆಂಟ್ ಆಗಿ ಬ್ರೇಕಪ್ ಆಗುತ್ತೆ. ತುಂಬಾ ಅಂದ್ರೆ ತುಂಬಾ ಹೆತ್ತವರು ಮತ್ತು ಮಕ್ಕಳು ತುಂಬಾ ಹಿಂಸೆ ಅನುಭವಿಸ್ತಾರೆ. ಅದೇ ರೀತಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಸಂತಾನ ಪ್ರಾಪ್ತಿಗೆ ಕಷ್ಟ ಆಗ್ತಾ ಇರುತ್ತೆ, ವ್ಯಾಪಾರ ವ್ಯವಹಾರ ಕೈ ಹಿಡಿತಾ ಇರೋದಿಲ್ಲ, ಮಕ್ಕಳ ಮಾತು ಕೇಳ್ತಾ ಇರೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಜೀವನದಲ್ಲಿ ಅಥವಾ ಸೈಟ್ ಕೊಳ್ಳಬೇಕು ಅಂತ ಆಸೆ ಇರುತ್ತೆ, ಕನಸಿರುತ್ತೆ, ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಆಗೋದಿಲ್ಲ. ಅಥವಾ ಕಟ್ಲಿಕ್ಕೆ ಶುರು ಮಾಡ್ತೀವಿ, ಆದ್ರೆ ಅದು ಯಾವುದೋ ಕಾರಣದಿಂದ ವಿಘ್ನಗಳು ಬಂದು ಫಿನಾನ್ಸ್ ರೀಸನ್ ಇರ್ಬೋದು, ಮತ್ತೊಂದಿರ್ಬೋದು, ಲಿಟಿಗೇಷನ್ ಇರ್ಬೋದು, ಅರ್ಧಕ್ಕೆ ನಿಂತು ಬಿಡುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ಏನೆಲ್ಲ ಆಸೆಗಳಿರುತ್ತೆ ಅವುಗಳನ್ನ ನಾವು ಸಾಧಿಸಿಕೊಳ್ಳಿಕ್ಕೆ ಆಗದೆ ತುಂಬಾ ಕಷ್ಟಪಡ್ತಿರ್ತೀವಿ. ಅದರಲ್ಲೂ ಕೆಲವೊಂದು ಕೆಲಸಗಳು ಮಾತ್ರ ನಾವು ತುಂಬಾ ಕಷ್ಟಪಟ್ಟರು ಅವು ಕೈ ಹಿಡಿಯೋದೇ ಇಲ್ಲ. ಅವನ್ನ ಹೇಗೆ ನಾವು ಸಾಧಿಸ್ಕೋಬೇಕು? ಮನೆಯಲ್ಲೇ ಸಿಗುವಂತ ಈ ಒಂದು ಸರಳ ವಸ್ತುವನ್ನ ಇಟ್ಕೊಂಡು ನೋಡಿ, ಈಗ ಒಂದು ವಸ್ತುವನ್ನ ತೋರಿಸ್ತೀನಿ. ಆ ವಸ್ತುವನ್ನ ಕೇವಲ 41 ದಿನ, ಜಾಸ್ತಿ ಬೇಡ, ಇದಕ್ಕೆ ಖರ್ಚು ಮಾಡೋದು ಬೇಡ, ಅಡುಗೆ ಮನೆಯಲ್ಲೇ ಅರಿಶಿನ ಸಿಗುತ್ತೆ. ಅದನ್ನ ನೀವು ನಿರಂತರವಾಗಿ ಹೊಕ್ಕಳು, ಗಂಟಲು ಮತ್ತು ಹಣೆ ಈ ಮೂರು ಸ್ಥಳಗಳಿಗೆ, ಮೂರು ಇಲ್ಲಿ ನೋಡಿ, ನಿರಂತರವಾಗಿ ಹೊಕ್ಕಳು ಒಂದೇ ಟೈಮಿಗೆ ಹಚ್ಕೋಬೇಕು. ಅದನ್ನ ನಾನು ಹೇಳ್ತೀನಿ ಯಾವ ಸಮಯ ಹೇಗೆ ಹಚ್ಕೋಬೇಕು ಅಂತ ಹೇಳ್ತೀನಿ. ಹೊಕ್ಕಳು, ಗಂಟಲು ಮತ್ತು ಇಲ್ಲಿ ಹಣೆಗೆ, ಇಲ್ಲಿ ಮೂರು ಸ್ಥಾನಗಳಿಗೆ ಹಚ್ಚಿಕೊಂಡ್ರೆ ನಿಮಗೆ ಯಾವ ಕೆಲಸದಲ್ಲಿ ಅಡೆತಡೆಯಾಗಿದೆ ಅದು 41 ದಿನಗಳಲ್ಲಿ ಕ್ಲಿಯರ್ ಆಗುತ್ತೆ. ಆದ್ರೆ ಅದು ಕ್ಲಿಯರ್ ಆಯ್ತು ಅಂತ ಬಿಡಬಾರ್ದು. 41 ದಿನ ನೀವು ಕಂಟಿನ್ಯೂಸ್ ಆಗಿ ರೆಮಿಡಿ ಮಾಡಿ ಅದನ್ನ ಕಂಪ್ಲೀಟ್ ಮಾಡಬೇಕು. ಸ್ತ್ರೀಯರಾದರೆ ಮುಟ್ಟಿನ ದಿನಗಳಲ್ಲಿ ಅದನ್ನ 4 ದಿನ ಬಿಟ್ಟು ಮತ್ತೆ 4 ದಿನದ ನಂತರ ಕಂಟಿನ್ಯೂ ಮಾಡಿ ಕೌಂಟ್ ಮಾಡ್ಕೊಳ್ಳಿ. ಬನ್ನಿ ಅದನ್ನ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಅರಿಶಿಣ, ಈ ಅರಿಶಿಣಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹಳ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಸಂಸ್ಕೃತದ ನೋಡಿ, ಸಂಸ್ಕೃತದಲ್ಲಿ ಇದನ್ನ ಹರಿದ್ರ ಅಂತ ಕರೀತಾರೆ. ಅಂದರೆ ಇದು ಬಂಗಾರಕ್ಕೆ ಸಮಾನವಾದದ್ದು.
ಅರಿಶಿಣ ಗುರುಗ್ರಹವನ್ನ ಪ್ರತಿನಿಧಿಸುವಂಥದ್ದು. ಅರಿಶಿಣ ಸಾಕ್ಷಾತ್ ಶ್ರೀಮನ್ನಾರಾಯಣನಿಗೆ ತುಂಬಾ ಪ್ರೀತಿ, ತುಂಬಾ ಅಂದ್ರೆ ತುಂಬಾ ಬಹಳ ಇಷ್ಟ. ಹಾಗಾಗಿ ಈ ಅರಿಶಿಣದ ಬಳಕೆಯಿಂದ ಏನೆಲ್ಲ ಲಾಭಗಳಿದೆ. ಸಪ್ತ ಚಕ್ರಗಳು ಕೂಡ ಆಕ್ಟಿವೇಟ್ ಆಗುತ್ತೆ. ವಿಶೇಷವಾಗಿ ನಾಭಿಗೆ ಅರಿಶಿಣದ ತಿಲಕವನ್ನ ಇಟ್ಕೊಳ್ಳೋದ್ರಿಂದ, ಗಂಟಲಿಗೆ ಅರಿಶಿಣದ ತಿಲಕವನ್ನು ಇಟ್ಕೊಳ್ಳೋದ್ರಿಂದ, ಹಣೆಗೆ ಅರಿಶಿಣದ ತಿಲಕವನ್ನು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಯಾವೆಲ್ಲ ಅದ್ಭುತ ಫಲಿತಾಂಶ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಮನುಷ್ಯನಿಗೆ ಸಪ್ತ ಚಕ್ರಗಳಿರುತ್ತೆ. ವಿಶೇಷವಾಗಿ ನಾಭಿ, ಗಂಟಲು ಮತ್ತು ಹಣೆ. ಇಲ್ಲಿ ನೋಡಿ, ಅದರ ಒಂದು ಎಕ್ಸ್ಪ್ಲನೇಷನ್ ಅನ್ನು ಕೊಡ್ತಾರೆ. ಇಲ್ಲಿ ಯಾವ ಯಾವ ಚಕ್ರಗಳು ಯಾವ ರೀತಿಯ ಮನುಷ್ಯನ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈಗ ನಾನು ಹೇಳಿರುವಂಥದ್ದು ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ. ಹೊಕ್ಕುಳಿಗೆ ಹಚ್ಚಿಕೊಳ್ಳುವುದರಿಂದ ಈ ಎರಡು ಚಕ್ರಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ಒಂದು ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ. ಏನಾಗುತ್ತೆ? ಸೆಕ್ರಲ್ ಚಕ್ರ ಅಂತ ಹೇಳ್ತಾರೆ. ಯಾವುದು? ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ. ಇಲ್ಲಿ ನೋಡಿ, ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಏನೇನು ಲಾಭಗಳಿದೆ ಅಂತ ಹೇಳಿ. ತಾವು ನೋಡಬಹುದು. ಏನಾಗುತ್ತೆ ಅಂತಂದ್ರೆ ವಿಸ್ಡಮ್ ಮತ್ತು ಪವರ್, ವಿಸ್ಡಮ್ ಬುದ್ಧಿಶಕ್ತಿ ಮತ್ತು ಪವರ್ ಶಕ್ತಿ. ಆಮೇಲೆ ಈಗ ಹಣೆಗೆ ಆಜ್ಞಾಚಕ್ರ, ಇಲ್ಲೇನಿದೆ ಆಜ್ಞಾಚಕ್ರ ಏನಿದೆ ನೋಡಿ ಇಲ್ಲಿ, ಅದನ್ನು ಕೂಡ ಓದಿ ತೋರಿಸ್ತೀನಿ. ಥರ್ಡ್ I chakra, awareness. ನೋಡಿ, ಇವುಗಳನ್ನ ನಾನು ಒಂದೊಂದೇ ಬಿಡಿಸಿ ಬಿಡಿಸಿ ಹೇಳ್ತಾ ಬರ್ತೀನಿ. ಮೊದಲನೆಯದಾಗಿ ನಮಗೆ ಒಂದು ಯಾವುದೋ ಒಂದು ಕೆಲಸ ಆಗ್ತಾ ಇಲ್ಲ. ಸಾಕಷ್ಟು ನಾನು ಈ ಸಂಚಿಕೆಯ ಒಂದು ಬಿಗಿನಿಂಗ್ ಅಲ್ಲೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಈಗ ಇಂಟರ್ವ್ಯೂ ಪಾಸ್ ಮಾಡಲಿಕ್ಕೆ ಆಗದೇ ಇರುವಂತಹ ಒಬ್ಬ ಕ್ಯಾಂಡಿಡೇಟ್ ಏನಿರ್ತಾರೆ ಅವರ ಬಗ್ಗೆ ನಾನು ಹೇಳ್ತೀನಿ. ಅವರು ಅಕಸ್ಮಾತ್ 41 ದಿನ ಅರಿಶಿಣವನ್ನ ನೋಡಿ, ಈ ತರ ಅರಿಶಿಣವನ್ನ ಒಂದು ಮಣ್ಣಿನ ಹಣತೆಯಲ್ಲಿ ಹಾಕ್ಬಿಟ್ಟು ಒಂದು ಚಿಟಿಕೆ ಅರಿಶಿಣ ಹಾಕಿ, ಅದರ ಒಳಗಡೆ ಒಂದು ಹನಿ ನೀರು ಹಾಕಿ, ಒಂದು ಹನಿ ಹಸಿ ಹಾಲು ಹಾಕಿ, ಅದನ್ನ ನೀವು ಮಂದವಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನ ಥಿಕ್ ಪೇಸ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ನೀವು ಬಲಗೈಯ ಈ ಉಂಗುರು ಬೆರಳು ಏನಿದೆ, ಈ ಉಂಗುರು ಬೆರಳಿನಿಂದ ಹೊಕ್ಕುಳು, ಗಂಟಲು ಮತ್ತೆ ಹಣೆಗೆ ಈ ಮೂರೂ ಸ್ಥಳಗಳಲ್ಲಿ ನಾವು ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ವೀಕ್ಷಕರೇ ನೋಡಿ, ಈ ಚಕ್ರದ ಆಕ್ಟಿವೇಶನ್ ಯಾವ ತರ ಆಗತ್ತೆ. ವಿಸ್ಡಮ್, ಬುದ್ಧಿಶಕ್ತಿ, ಪವರ್, ಶಕ್ತಿ. ಇಂಟರ್ವ್ಯೂಗೆ ಹೋದಾಗ ಅವರಲ್ಲಿ ಸಂದರ್ಶನವನ್ನ ಹೇಗೆ ಎದುರಿಸ್ತಾರೆ, ಯಾವ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರಗಳನ್ನ ಕೊಡ್ತಾರೆ, ಯಾವ ರೀತಿ ರಿಸಲ್ಟ್ ಅನ್ನ, ಅಂದರೆ ಆ ಒಂದು ಎಕ್ಸಾಮಿನೇಷನ್ ಇರ್ಬೋದು, ಸಂದರ್ಶನವನ್ನ ಹೇಗೆ ಕ್ಲಿಯರ್ ಮಾಡ್ತಾರೆ ಅನ್ನೋದಕ್ಕೆ ಅದು ಪುಷ್ಟಿ ಕೊಡುತ್ತೆ, ಬಲ ಕೊಡುತ್ತೆ. ಅದೇ ರೀತಿ ಥ್ರೋಟ್ ಕಮ್ಯುನಿಕೇಶನ್ ಅಂತ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ ಅನ್ಕೊಂಡಿದ್ದೀನಿ. ಇದು ಸ್ವಲ್ಪ ತಾಂತ್ರಿಕ ಕಾರಣಗಳಿಂದ ಈ ನೇರ ಪ್ರಸಾರದಲ್ಲಿ ಇಮೇಜ್ ಕೂಡ ಸ್ವಲ್ಪ ಉಲ್ಟಾ ಕಾಣಿಸ್ಬೋದು, ಹಾಗಾಗಿ ನಿಮಗೆ ಅಕ್ಷರಗಳು ಕೂಡ ಸ್ವಲ್ಪ ವ್ಯತ್ಯಾಸ ಕಾಣಿಸ್ಬೋದು. ಥ್ರೋಟ್ಗೆ ಕಮ್ಯುನಿಕೇಶನ್, ಥ್ರೋಟ್ ಚಕ್ರ ಯಾವುದು? ವಿಶುದ್ಧ ಚಕ್ರ ಅಂತ ಹೇಳ್ತಾರೆ. ಕಮ್ಯುನಿಕೇಶನ್, ನಮ್ಮ ಸಂವಹನ ಏನಾಗುತ್ತೆ ಅಂದ್ರೆ ಬಲಗೊಳ್ಳುತ್ತೆ, ಸ್ಟ್ರಾಂಗ್ ಆಗುತ್ತೆ. ಕಮ್ಯುನಿಕೇಶನ್, ಸಂವಹನ ಸ್ಟ್ರಾಂಗ್ ಆದಾಗ ಜಯ ಸಿಕ್ಕೇ ಸಿಗುತ್ತೆ. ಇನ್ನ ಆಜ್ಞಾ ಚಕ್ರ, ಥರ್ಡ್ I ಚಕ್ರ ಅಂತ ಏನು ಹೇಳ್ತೀವಿ, ಅದು ಅವೇರ್ನೆಸ್, ಜಾಗೃತಿ, ಆ ಪ್ರೆಸೆನ್ಸ್ ಆಫ್ ಮೈಂಡ್. ಆ ಕ್ಷಣದಲ್ಲಿ ನಾವೇನ್ ಮಾತಾಡ್ತೀವಿ, ಅವ್ರು ಕೇಳಿದಂತಹ ಪ್ರಶ್ನೆಗೆ ಹೇಗೆ ಸರಿಯಾಗಿ ಉತ್ತರ ಕೊಡ್ತೀವಿ, ಜಯ ವಿಜಯ ಸಾಧಿಸ್ತೀವಿ. ಸೊ ಈ ತರ ಎಲ್ಲ ಅದು ಪಾಸಿಟಿವ್ ಆಗಿ ನಿಮಗೆ ಹೆಲ್ಪ್ ಮಾಡ್ತಾ ಬರುತ್ತೆ ಒಂದು. ಇನ್ನ ಅರಿಶಿಣದ ಲಾಭಗಳನ್ನ ನೋಡೋದಾದ್ರೆ ಅದು ನಿಮಗೆ ಯಾವಾಗ್ಲೂ ಗ್ರೋತ್, ನಿಮಗೆ ಯಾವಾಗ್ಲೂ ಬೆಳವಣಿಗೆಯನ್ನ ಕೊಡುತ್ತೆ. ಅರಿಶಿಣವನ್ನ ನಾವು ಇಟ್ಕೊಳ್ಳೋದ್ರಿಂದ, ಹೊಕ್ಕಳಿಗೆ, ಗಂಟಲಿಗೆ, ಹಣೆಗೆ ಇಟ್ಕೊಳ್ಳೋದ್ರಿಂದ ಒಂದು ಸದಾ ನಿಮಗೆ ಗ್ರೋತ್ ಕೊಡುತ್ತೆ. ಅದರ ಜೊತೆಗೆ ನಿಮಗೆ ಅದೃಷ್ಟವನ್ನು ಕೊಡುತ್ತೆ. ಜೊತೆಗೆ ಅದರಲ್ಲಿ ಏನಿದೆ ಅಂತಂದ್ರೆ ನೆಗೆಟಿವಿಟಿಯನ್ನ ಹೊಡೆದು ಹಾಕುವಂತ, ತೊಡೆದು ಹಾಕುವಂತ ಶಕ್ತಿ ಇದೆ. ಗುರುಗ್ರಹಕ್ಕೆ ಪ್ರೀತಿ, ಯಾರು ಅರಿಶಿಣವನ್ನ ಉಪಯೋಗಿಸ್ತಾರೋ ಗುರುಗ್ರಹದ ಆಶೀರ್ವಾದ ಸದಾ ಅವರ ಮೇಲೆ ಇರುತ್ತೆ. ಶ್ರೀಮನ್ ನಾರಾಯಣರ ಆಶೀರ್ವಾದ ಸದಾ ಅವರ ಮೇಲೆ ಇರುತ್ತೆ. ಕೆಟ್ಟ ಕಣದೃಷ್ಟಿ, ಯಾರು ಅರಿಶಿಣವನ್ನು ಇಟ್ಕೋತಾರೋ, ಅವರ ಅರಿಶಿಣದ ತಿಲಕವನ್ನು ಇಟ್ಕೋತಾರೋ ಅವರ ಮೇಲೆ ಎವಿಲ್ I ಅಂತ ಏನು ಹೇಳ್ತೀವಿ, ಕೆಟ್ಟ ಕಣದೃಷ್ಟಿ ಬೀಳೋದಿಲ್ಲ. ನೋಡಿ, ನಮ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ, ವಧುವರರಿಗೆ ಅರಿಶಿಣದ ಒಂದು ಪೇಸ್ಟನ್ನ ನೀವು ನೋಡಿದ್ದೀರಿ. ಹಳದಿ ಶಾಸ್ತ್ರ, ಹಲ್ದಿ ಶಾಸ್ತ್ರ ಅಂತ ಮಾಡ್ತಾರೆ. ಯಾಕೆ? ಅದರ ಹಿಂದಿನ ತಾತ್ಪರ್ಯ ಏನು ಅಂತಂದ್ರೆ ಕೆಟ್ಟ ಕಣ್ಣು ದೃಷ್ಟಿ ಅವರಿಗೆ ಬೀಳದೇ ಇರಲಿ. ಜೊತೆಗೆ ಅರಿಶಿಣ ನಮ್ಮ ಬಾಡಿಗೆ ಟಚ್ ಆದಾಗ ಏನಾಗುತ್ತೆ ಅಂತಂದ್ರೆ ಔರಾ ಕ್ಲೀನ್ ಆಗುತ್ತೆ, ಮುಖದಲ್ಲಿ ತೇಜಸ್ಸು, ಕಳೆ ಹೆಚ್ಚುತ್ತೆ. ಅದರ ಲಾಭಗಳು ಒಂದಲ್ಲ ಎರಡಲ್ಲ, ಮಾತಾಡ್ತಾ ಹೋದ್ರೆ ಸಾಕಷ್ಟು ನಾವು live ಎಪಿಸೋಡ್ಸ್ಗಳನ್ನ ಮಾಡ್ಬೋದು. ವೀಕ್ಷಕರೇ, ನೀವು ಕೂಡ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸ ಅಡೆತಡೆಯಾಗಿ ನಿಂತಿದ್ರೆ ಅದನ್ನ ನೀವು ಬೇಗ ಸಿದ್ಧಿ ಮಾಡಬೇಕು, ಬೇಗ ಸಿದ್ಧಿಸ್ಕೊಳ್ಬೇಕು, ಅದರಲ್ಲಿ ಜಯ ವಿಜಯ ಪಡಿಬೇಕು ಅಂದ್ರೆ ಸಿಂಪಲ್ ಆಗಿ ಅರಿಶಿಣದ ಪೇಸ್ಟ್ ನಾನೇನು ತೋರಿಸ್ದೆ, ಒಂದು ಮನೆಯಲ್ಲಿರುವಂಥ ಮಣ್ಣಿನ ಹಣತೆ ಆಗ್ಬೋದು ಅಥವಾ ಹೊಸ ಒಂದೇ ಒಂದು ಮಣ್ಣಿನ ಹಣತೆ ತಗೊಂಡ್ಬಿಟ್ಟು ಡೈಲಿ ಅದರಲ್ಲಿ ಒಂದೆರಡು ಚಿಟಿಕೆ ಅರಿಶಿಣವನ್ನು ಹಾಕಿ, ಒಂದು ಹನಿ ಎರಡು ಹನಿ ನೀರನ್ನು ಹಾಕಿ, ಒಂದು ಹನಿ ಹಸಿ ಹಾಲನ್ನು ಹಾಕಿ ತಿಕ್ಕ ಪೇಸ್ಟ್ ಮಾಡಿ ನೀವು ಬೆಳಗ್ಗೆ ಸ್ನಾನ ಮಾಡಿದ ನಂತರ ಪೂಜೆ ಪುನಸ್ಕಾರ ಏನು ಮಾಡ್ತೀರಿ, ದೇವರಿಗೆ ನಮಸ್ಕಾರ ಮಾಡಿ ದೀಪ ಬೆಳಗಿ ನಿಮ್ಮ ಮನೆಯಲ್ಲಿರೋರಾದರೂ ಗೃಹಿಣಿಯರು ಮಾಡಬಹುದು, ಹೊರಗಡೆ ಕೆಲಸಕ್ಕೆ ಹೋಗೋರು, ವ್ಯಾಪಾರ, ನೌಕರಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿರೋರು ಮಾಡಬಹುದು. ಹೊರಡುವ ಮುನ್ನ ಈ ಒಂದು ಉಂಗುರು ಬೆರಳಿನಿಂದ ಅದನ್ನ ತಿಕ್ಕು ಪೇಸ್ಟ್ ಮಾಡಿ ನಿಮ್ಮ ಹೊಕ್ಕಳಿಗೆ ಹಾಗೆ ಗಂಟಲಿಗೆ ಮತ್ತು ಹಣೆಗೆ ಅರಿಶಿಣದ ಪೇಸ್ಟ್ನಿಂದ ಮಾಡಿದ ಬೊಟ್ಟು ತಿಲಕವನ್ನು ಇಟ್ಕೊಂಡು ಹೊರಡೋದ್ರಿಂದ 41 ದಿವಸ ನಿರಂತರವಾಗಿ ಯಾರು ಮಾಡ್ತಾರೆ ಅವರಿಗೆ ಅರ್ಧಕ್ಕೆ ನಿಂತಂತ ಯಾವ ಕೆಲಸ ಆಗ್ತಾ ಇಲ್ವೋ ಅದು ಸುಸೂತ್ರವಾಗಿ ನೆರವೇರುತ್ತೆ. 1 ರೂಪಾಯಿ ಖರ್ಚಿಲ್ಲದ ರೆಮಿಡಿ ಹೇಳಿದ್ದೀನಿ, ಮಾಡಿ ನೋಡಿ. ಇದನ್ನ ಮಾಡಿ ಖಂಡಿತವಾಗಿಯೂ ಈ ವಿಡಿಯೋ ಕೆಳಗಡೆ ನೀವು ಮೆಸೇಜ್ ಮಾಡ್ತೀರಾ, ಗುರುಗಳೇ ಹೌದು, ನೀವು 41 ದಿವಸ ಅರಿಶಿಣದ ಒಂದು ಪೇಸ್ಟ್ನಿಂದ ಮಾಡಿದ ತಿಲಕವನ್ನ ಹೊಕ್ಕಳಿಗೆ, ಗಂಟಲಿಗೆ ಮತ್ತು ಹಣೆಗೆ ಇಡುವಂತಹ ರೆಮಿಡಿ ಹೇಳಿದ್ರಿ, ನಮಗೆ ಗ್ರ್ಯಾಂಡ್ ಸಕ್ಸಸ್ ಸಿಕ್ಕಿದೆ ಅಂತ ಬಹಳ ಖುಷಿಯಿಂದ ಹೇಳ್ತೀರಿ. ಯಾಕೆಂದ್ರೆ ಅರಿಶಿಣ ಸಾಕ್ಷಾತ್ ಶ್ರೀಮನ್ನಾರಾಯಣನಿಗೆ ಬಹಳ ಪ್ರಿಯ. ಹಾಗೆ ಗುರುಗ್ರಹದ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಗುರುಬಲ ಇರುತ್ತೆ. ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ತೋರಿಸ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.